Action.
ಸ್ನೇಹಿತರೆ ನಮಸ್ಕಾರ. ನೆನ್ನೆ ದಿಢೀರ್ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ರು, ಪ್ರೆಸ್ ಮೀಟನ್ನು ಕಾಟೇರ ಸಿನಿಮಾ ತಂಡ. ಕಾಟೇರ ಸಿನಿಮಾ ತಂಡದ ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್ ಅವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮತ್ತು ತರುಣ್ ಸುಧೀರ್ ಅವರು ಈ ಒಂದು ಪ್ರೆಸ್ ಮೀಟಲ್ಲಿ ಬಹುಮುಖ್ಯವಾಗಿ ಭಾಗವಹಿಸಿದರು. ಎಲ್ಲರೂ ಇದ್ದಕ್ಕಿದ್ದಂಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಕಾಟೇರ ಟೀಮು ಅಂದಾಗ ಏನು ಹೇಳ್ತಾರೆ ಅನ್ನೋ ಒಂದು ಭಾಳ ಕುತೂಹಲ ಇತ್ತು. ಇದೇನಿದು ಕಾಟೇರ ಎರಡನೇ ಭಾಗ ಬರುತ್ತೆ ಅನ್ನೋ ಒಂದು ಸುದ್ದಿ ಕೂಡ ಇದ್ದಿದ್ದರಿಂದ, ಯಾಕಂದರೆ ಇದೊಂದು ಹೊಸ ದಾಖಲೆ ಕೂಡ ಆಯಿತು. ಸಿನಿಮಾ ನೂರು ದಿನ ಕಂಪ್ಲೀಟ್ ಆಯಿತು. ಥಿಯೇಟ್ರ್ಗಳಲ್ಲಿ ಅಷ್ಟೇ ಅಲ್ಲ, ಓ ಟಿ ಟಿನಲ್ಲಿ ಕೂಡ ಭರ್ಜರಿ ಯಶಸ್ಸನ್ನು ಕಾಣ್ತು. ಟಿ ವಿನಲ್ಲೂ ಕೂಡ ಬಂದು ಅಲ್ಲೂ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ಕಾಟೇರ ಸಿನಿಮಾ ನೋಡಿ ಕತೆ, ಚಿತ್ರಕಥೆ, ಸಂಭಾಷಣೆ, ದರ್ಶನ್ ಮತ್ತು ಇನ್ನಿತರ ಎಲ್ಲರ ಒಂದು ಪರ್ಫಾರ್ಮೆನ್ಸ್ ಏನಿದೆ ಅದನ್ನು ಮೆಚ್ಕೊಂಡು ಭಾಳ ಖುಷಿಪಟ್ಟರು. ಸ್ಯಾಂಡಲ್ವುಡ್ಗೆ ಒಂದು ಒಳ್ಳೆ ಸಿನಿಮಾ ಬಂತು ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯದಲ್ಲಿ ಅಂತ. ಅಲ್ಲಿ ಶುರುವಾಗಿದ್ದು ಸಕ್ಸಸ್ಫುಲ್ ಪಯಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಮುಂದುವರೆದಿತ್ತದು. ನೂರು ದಿನ ಕಂಪ್ಲೀಟಾಗಿ ಕಾಟೇರ ಒಂದು ಸಕ್ಸಸ್ಫುಲ್ ಸಿನಿಮಾ ಸ್ಯಾಂಡಲ್ವುಡ್ಡಲ್ಲಿ ಅಂತ ಆಯಿತು. ಸೊ ಇವರು ದಿಢೀರ್ ಸುದ್ದಿಗೋಷ್ಠಿ ಮಾಡಿದಾಗ ಏನು ಹೇಳ್ತಾರೆ ಅಂತ, ಸೊ ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಅವರು ಒಂದು ಈ ಒಂದು ಸಂಭ್ರಮವನ್ನು ನಾವು ಯಾವ ರೀತಿ ಆಚರಿಸ್ತಿದ್ದೀವಿ, ಇದು ಗೆದ್ದಿದ್ದು ಕತೆ ಮತ್ತು ಸಂಭಾಷಣೆ ಬಹುಮುಖ್ಯವಾಗಿ ದರ್ಶನ್ ಅವ್ರ ಜೊತೆ ಈ ಸಿನಿಮಾ ಗೆದ್ದಿದ್ದು ಅನ್ನೋ ಒಂದು ಕಾರಣ ಇಟ್ಕೊಂಡು ಮೂರು ಜನರಿಗೆ, ಕತೆಗಾರರಾದ ಜಡೇಶ್ ಕುಮಾರ್ ಹಂಪಿ ಅವರಿಗೆ ಮತ್ತು ಸಂಭಾಷಣೆಕಾರರಾದ ಮಾಸ್ತಿ ಅವರಿಗೆ, ಅವರು ಖಡಕ್ ಸಂಭಾಷಣೆಕಾರರಾಗ್ಬಿಟ್ಟಿದ್ದಾರೆ. ಮತ್ತು ಸೂರಜ್ ಅಂತ ಒಬ್ಬರು ನಟ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು. ಅವರು ಇತ್ತೀಚೆಗೆ ಆಕ್ಸಿಡೆಂಟ್ನಲ್ಲಿ ಸ್ವಲ್ಪ ಅವ್ರಿಗೆ ಗಾಯ ಆಗಿತ್ತು. ಸೊ ಅವ್ರಿಗೆ ಕಾಲೇ ಫ್ರ್ಯಾಕ್ಚರ್ ಆಗಿದೆ ಅನ್ನೋ ಸುದ್ದಿ ಕೂಡ ಇತ್ತು. ಹಾಗೂ ಕೂಡ ಅವರು ಕಾಟೇರದಲ್ಲಿ ಆ್ಯಕ್ಟ್ ಮಾಡಿದರು. ಅವರು ಅವರ ಮೂರು ಜನಕ್ಕೂ ಒಂದು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳೋ ಕಾರನ್ನು ಕೊಟ್ಟು ಕನ್ನಡ ಸಿನಿಮಾ ಚಿತ್ರರಂಗಕ್ಕೆ, ಆ ಮಲಯಾಳಂ ಸಿನಿಮಾ ಚಿತ್ರರಂಗದಲ್ಲಿ ಯಾವ ರೀತಿ ಆ ಕತೆಗಾರರಿಗೆ, ಚಿತ್ರಕಥೆಗಾರರಿಗೆ ಮತ್ತು ಸಂಭಾಷಣೆಗಾರರಿಗೆ ಪ್ರಾಮುಖ್ಯತೆ ಇದೆ, ಅದು ಕನ್ನಡ ಸಿನಿಮಾದಲ್ಲೂ ಬರಬೇಕು. ಬಹುಮುಖ್ಯವಾಗಿ ಕಾಟೇರ ಸಿನಿಮಾ ಆ ಕತೆನೇ ತುಂಬ ಇಂಪಾರ್ಟೆಂಟ್. ಅಲ್ಲಿ ಕತೆ ಇದಕ್ಕೆ ಅದಕ್ಕೆ ತಕ್ಕನಾದ ಪರ್ಫಾರ್ಮೆನ್ಸ್ ದರ್ಶನ್ ಅವರಿಂದ ಬಂದಿತ್ತು ಅನ್ನೋ ಮಾತು ಮತ್ತು ನಾವೆಲ್ಲ ನೋಡಿದ್ದೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಸೊ ಕಥೆನೂ ಕೂಡ ಬಹಳ ಮುಖ್ಯ ವಹಿಸುತ್ತೆ ಒಂದು ಸಿನಿಮಾ ಮಾಡಬೇಕಾದ್ರೆ. ಒಬ್ಬ ಸಾಹಿತಿಗೂ ಕೂಡ ಬೆಲೆ ಕೊಡಬೇಕು ಅನ್ನೋದು. ಆ ಜಡೇಶ್ ಕುಮಾರ್ ಹಂಪಿ ಅವರ ಗುರು ಶಿಷ್ಯರು ಆ ಕಥೆನೇ ಇತ್ತು. ಇದು ಕೂಡ ಆ ಒಂದು ಕತೆ ಭಾಳ ಚೆನ್ನಾಗಿತ್ತು. ಆ ಕಾಟೇರ ಸಿನಿಮಾ ಕೂಡ ಚೆನ್ನಾಗಿ ಬಂದಿತ್ತು. ಸೊ ಇವರಿಗೆಲ್ಲ ಕಾರನ್ನ ದರ್ಶನ್ ಅವ್ರ ಕೈಯಲ್ಲೇ ಅವ್ರ ಜೊತೆನೆಲ್ಲರ ಟೀಮಲ್ಲಿ ಉಡುಗೊರೆಯಾಗಿ ಕೊಡೋ ಮುಖಾಂತರ ಅವರು ನನ್ನ ಪ್ರೆಸ್ ಮೀಟಲ್ಲಿ ಒಂದು ಸುದ್ದಿನ ಹೇಳಿದ್ದಾರೆ. ಇನ್ನೊಂದು, ದರ್ಶನ್ ಅವರು ಮಾತಾಡಿ ಆ ಕಾಟೇರ ಟೂ ಬರುತ್ತಾ ಅನ್ನೋ ಒಂದು ಪ್ರಶ್ನೆಗೆ ಅವರು ಉತ್ತರಿಸಿ, ನಾನು ಗೆದ್ದ ಎತ್ತಿನ ಬಾಲ ಹಿಡಿಯಲ್ಲ, ಅದನ್ನೇ ಇನ್ನೂ ಎಳಿತೀವಿ ಅಂದರೆ ಅದು ಆಗದ ಮಾತು ಅಂತ ಅವರ ಸ್ಟೈಲಲ್ಲೇ ಹೇಳ್ಬಿಟ್ಟಿದ್ದಾರೆ. ಯಾವತ್ತೂ ಪಾರ್ಟ್ ಟು ನಾನು ಮಾಡಲ್ಲ, ಈ ಕಾಟೇರ ಸೀಕ್ವೆಲ್ಲು ಇಲ್ಲ, ಪ್ರೀಕ್ವೆಲ್ಲು ಇಲ್ಲ, ಒಂದು ಸಿನಿಮಾ ಮಾಡಿದ್ದೀವಿ, ನೆಕ್ಸ್ಟ್ ಮುಂದಿನ ಸಿನಿಮಾ ಮಾಡ್ತಿದ್ದೀವಿ ಅನ್ನೋ ಅರ್ಥದಲ್ಲಿ ಅವರು ಮಾತಾಡ್ಬಿಟ್ಟಿದ್ದಾರೆ. ಇದು ಬಹುಮುಖ್ಯವಾದ ಒಂದು ನಿನ್ನೆ ಪ್ರೆಸ್ ಮೀಟಿನ ವಿಷಯ. ಕಾಟೇರ ಪಾರ್ಟ್ ಟು ಬರೋದಿಲ್ಲ. ಸೊ ಮತ್ತೆ ನೀವು ಒಂದೊಳ್ಳೆ ಸಿನಿಮಾ ನೋಡಬೇಕಂದ್ರೆ ಈ ವರ್ಷದ್ದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಂತ್ಯದಲ್ಲಿ ಬಂದಿದ್ದು ದರ್ಶನ್ ಅವ್ರದ್ದು. ಅವರ ಒಂದು ಆ್ಯಕ್ಟಿಂಗಲ್ಲಿ ಆ ನಾಯಕ ನಟನಾಗಿ ಆ್ಯಕ್ಟ್ ಮಾಡಿರೋದ್ರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾ ಅಂತ ಕೂಡ ಅದಕ್ಕೆ ಒಂದು ಇದು ಸಿಕ್ಕಿದೆ ಮನ್ನಣೆ. ಸೊ ಅದೇ ಸಿನಿಮಾನೇ ನೋಡಬೇಕು, ಎರಡನೇ ಭಾಗ ಬರೋದಿಲ್ಲ. ರಾಕ್ಲೈನ್ ವೆಂಕಟೇಶ್ ನಿರ್ಮಾಪಕರಾದ ಕೆಲಸಕ್ಕೆ ಭಾಳ ಒಳ್ಳೆ ಮಾತು ಬರ್ತಾ ಇದೆ. ಸೊ ಕತೆಗಾರರ ಸಂಭಾಷಣೆಗಾರರಿಗೂ ಗುರ್ತಿಸಿದ್ರಲ್ಲ ನೀವು, ಮತ್ತು ಅವರಿಗೆ ಉಡುಗೊರೆ ಮಾಮೂಲಿ ಸಂಭಾವನೆ ಕೊಟ್ಟಿರ್ತಾರೆ, ಇದು ವಿಶೇಷ ಉಡುಗೊರೆ. ಸೊ ಇದರಲ್ಲಿ ದರ್ಶನ್ ಅವರು ಅವರು ಈಗ ಸಿನಿಮಾ ಶೂಟಿಂಗಲ್ಲಿ ಇರ್ಬೇಕಾದ್ರೆ ಅವ್ರ ಕೈ ಫ್ರ್ಯಾಕ್ಚರ್ ಆಗಿದೆ, ಆದರೂ ಕೂಡ ಅವರು ಭಾಗವಹಿಸಿದರು. ಮುಂದಿನ ಸಿನಿಮಾ ಕೂಡ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇಷ್ಟು ಈ ದಿಢೀರ್ ಪತ್ರಿಕಾಗೋಷ್ಠಿಯ ವಿಷಯ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕಂತಲೇ ಈ ವಿಡಿಯೋ ಮಾಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.